ಹೋದ ವಸ್ತುಗಳಿಗಾಗಿ, ಇನ್ನ ಬರಬೇಕಾದ ಸಂಗತಿಗಳಿಗಾಗಿ ಯಾಕೆ ಚಿಂತೆ ಮಾಡಿ? ಹೋಗ್ಯಾವ ಹೋಗ್ಯಾವ, ಇನ್ನೇನ್ ಮಾಡೋ? ಚಿಂತೆ ಮಾಡಿ ಏನ್ ಮಾಡ್ತೀಯ? ಈಗ ಏನೇನು ಕೈ ಬಿಟ್ಟು ಹೋಗ್ಯಾವಲ್ಲ, ಅದ ಹಣನೇ ಹೋಗ್ಲಿ, ಮೈ ಶಕ್ತಿನೇ ಹೋಗ್ಲಿ, ಅಥವಾ ಸೌಂದರ್ಯವೇ ಹೋಗ್ಲಿ, ಅಥವಾ ಮಾನ ಮರ್ಯಾದೆಗಳೇ ಹೋಗ್ಲಿ, ಏನೇ ಆಗ್ಲಿ ಹೋಗ್ಯಾವ, ಇನ್ನೇನ್ ಮಾಡೋದು? ಹೋದದ್ರ ಬಗ್ಗೆ ಹೋತಲ ಹೋತಲ ಅಂತ ತಿಳ್ಕೊಂಡು ಚಿಂತೆ ಮಾಡ್ಕೋತ ಕೂತ್ರೆ ಏನಾಗೋದದ? ನಮ್ಮದು ಯಾವಾಗಲೂ ಚಿಂತೆ ಹಾಕಿ ನಾವು ಏನ್ ನಾವು ಹಿಂಗಿದ್ದೇವೆ ಹಂಗಿದ್ದೇವೆ, ಏನ್ ಮಾಡೋದು, ಪರಿಸ್ಥಿತಿ ಹಿಂಗ ಬಂತು, ಅದ ಹಂಗ ಬಂತು, ರಾಮಗ ಬಂತು, ಕೃಷ್ಣಗ ಬಂತು, ಅವೆಲ್ಲ ಕಥೆಗಳು ಬಹಳ ಚಲೋ. ಸಾಕ ಒಂದ್ ಎರಡು ರಾಮಾಯಣ ಮಹಾಭಾರತ ಎರಡು ಓದಿದ್ರ ಜೀವನದ ದರ್ಶನ ಉಂಟಾಗ್ತದ. ಅಷ್ಟ ಹಾಗ ಬರ್ತದ ಹೋಗ್ತದ, ಅದರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು? ನಾವು ಸ್ವಲ್ಪ ಯೋಚಿಸೋದದ. ಆ ಬಳಿಕ ಜಗತ್ತಿನಲ್ಲಿ ಹೆಂಗ ಬದುಕಿರಬೇಕು ಅಂದ್ರ ನಿಶ್ಚಿಂತಹ.